Hey guys, welcome to my channel Pranu family vlogs. ನಾನು ಇವತ್ತು ಫುಲ್ ರೆಡಿ ಆಗಿಬಿಟ್ಟು, ಫುಲ್ ರೆಡಿ ಅಂದರೆ ನಾರ್ಮಲಾಗಿ ರೆಡಿ ಆಗಿಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಕ್ಷಾಬಂಧನ್, ಹಾಗೆಯೇ ನನ್ನ ಹಸ್ಬೆಂಡ್ ಬರ್ಡೇ ಕೂಡ. ಆ್ಯಂಡ್ ಹಸ್ಬೆಂಡ್ ಬರ್ಡೇ ಅಂತೇಳಿ ಅವ್ರೇನು ಮನೇಲಿಲ್ಲ, ಅವರು ಆಫೀಸ್ಗೆ ಹೋಗಿದ್ದಾರೆ. ಆ್ಯಂಡ್ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಹಾಗೆಯೇ ತಂಗಿ ಮಗ ಬರ್ತಿದ್ದಾರೆ ನಮ್ಮ ಮನೆಗೆ. ಯಾಕೆ ಅಂತ ಹೇಳಿದ್ರೆ ನನ್ನ ತಂಗಿ ಮಗನಿಗೆ ರಾಖಿ ಕಟ್ಟೋಕ್ಕೆ, ನನ್ನ ತಂಗಿ ನನ್ನ ಮಗಳು ನನ್ನ ಮಗನಿಗೆ ಹಾಗೆಯೇ ನನ್ನ ತಂಗಿ ಮಗನಿಗೆ ಇಬ್ಬರಿಗೂ ರಾಖಿ ಕಟ್ಟೋಕ್ಕೆ ನಾನೇ ಬರೋಕ್ಕೆ ಹೇಳಿದ್ದೆ. ಸೊ ಬರ್ತಾ ಇದ್ದಾರೆ. ಫಸ್ಟ್ ಟೈಮ್ ಅವನಿಗೆ ರಕ್ಷಾಬಂಧನ ಇದು ನನ್ನ ನನ್ನ ತಂಗಿ ಮಗನಿಗೆ. ಅದಕ್ಕೋಸ್ಕರ ಬಾ ಇಲ್ಲಿಗೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬರ್ತಿದ್ದಾರೆ. ಹಾಗೆಯೇ ನನ್ನ ಹಸ್ಬೆಂಡ್ ಬರ್ಡೇ ಅಲ್ಲ, ಒಟ್ಟಿಗೆ ಎಲ್ಲ ಸೆಲೆಬ್ರೇಟ್ ಮಾಡ್ಬೋದು ಬನ್ನಿ ಅಂತ ಹೇಳಿದ್ದೆ. ಸೊ ಬರ್ತಿದ್ದಾರೆ. ಕಿಚನ್ ನೋಡಿದ್ರೆ ತಲೆ ಕೆಟ್ಟೋಗ್ತಿದೆ ಫುಲ್ಲು. ಇನ್ನೂ ಕೆಲಸ ಮಾ ಕೆಲಸ ಇನ್ನೂ ಮುಗ್ದಿಲ್ಲ. ಹಾಗೆಯೇ ಈ ಇದ್ರ ಮಧ್ಯದಲ್ಲಿ ಈಗ ನನ್ನ ಮಗನ ಕರ್ಕೊಂಬರ್ಬೇಕು ಹೋಗಿ, ಸ್ಯಾಟರ್ಡೆ, ಹಾಗಾಗಿ ಬೇಗ ಅವನಿಗೆ ಮುಗಿಯುತ್ತೆ. ಟ್ವೆಲ್ ಫಿಫ್ಟೀನ್ ಹಾಗೆ ಕರ್ಕೊಂಬರ್ಬೇಕು. ನಾನು ನನ್ನ ಮಗಳಿಬ್ರು ರೆಡಿಯಾಗಿದ್ದೀವಿ. ಸೊ ಇಲ್ಲಿ ನನ್ನ ಮಗಳು ಆಟಾಡ್ತಾ ಇದ್ದಾರೆ ಅವ್ರ ಪಾಡಿಗಳು. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನು ವಿಡಿಯೋ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ರಕ್ಷಾಬಂಧನ ಇದು ರಾಖಿ ಕಟ್ಟೋ ಟೈಮಿಗೆ, ಏ ಕಾಲಮ್ಮ, ರಾಖಿ ಕಟ್ಟೋ ಟೈಮಿಗೆ ಆಮೇಲೆ ಊಟದ್ದು ಎಲ್ಲ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಕಂಟಿನ್ಯೂ ಮಾಡ್ತೀನಿ, ಇನ್ನು ಬಿಡಲ್ಲ ಇವಳು. ಸೊ ಇದೆಲ್ಲ ಆದಮೇಲೆ ನಾನು ಕುಕ್ಕಿಂಗ್ ಎಲ್ಲ ಇನ್ನೂ ಸ್ವಲ್ಪ ಮಾಡೋಕ್ಕಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ನನ್ನ ತಂಗಿ, ತಂಗಿ ಹಸ್ಬೆಂಡು, ಮಗ ಎಲ್ಲ ಬಂದರು. ಹಾಗೆಯೇ ನನ್ನ ಹಸ್ಬೆಂಡ್ ಕೂಡ ಜಾಯ್ನ್ ಆದರು. ಬೇಗ ಬಂದಿದ್ದರು ಅವರು ಆಫೀಸಿಂದ. ಹಾಗೆ ನನ್ನ ಮಗ, ನನ್ನ ಮಗಳು ನನ್ನ ತಂಗಿ ಮಗನ ಜೊತೆ ಆಟ ಆಡ್ತಾಯಿದ್ಲು. ಸ್ವಲ್ಪ ಕ್ಲಿಪ್ಸ್ ಎಲ್ಲ ತಗೊಂಡೆ. ಹಾಗೆಯೇ ಮುಂದೆ ಇನ್ನೀಗ ವೀಡಿಯೋಸ್ ಎಲ್ಲ ಈಗ ಹಾಕ್ತೀನಲ್ವ, ಅದೆಲ್ಲ ಫುಲ್ಲು ಹಾಗೆ ರಾಗ್ ಹಾಕ್ತೀನಿ, ಯಾವುದು ವಾಯ್ಸ್ ಓವರ್ ಕೊಡೋದಿಲ್ಲ. ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನು ಹಾಗೆಯೇ ರಾಖಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ವಿ. ಅದೇ ಎಲ್ಲ ಹಾಗೆಯೇ ವಾಯ್ಸ್ ಎಲ್ಲ ಹಾಗೆಯೇ ಹಾಕ್ತೀನಿ, ಅದು ಬಿಟ್ಟು ವಾಯ್ಸ್ ಓವರ್ ಕೊಡಲ್ಲ. ಹಾಗೇನೆ ಚೆನ್ನಾಗಿದೆ ಅನ್ನಿಸ್ತು ನನಗೆ. ನಾರ್ಮಲಾಗಿ ನಾವು ಹೇಗೆ ಮಾತಾಡ್ಕೊಂಡಿದ್ದೀವಿ ಅದೇನೇ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೋಸ್ಕರ ಹಾಗೆ ಹಾಕ್ತಾಯಿದ್ದೀನಿ.
Thank you.
ನನ್ನ ಗುಂಡುನ ಮುದ್ದು ಇಲ್ಲಿ
ಅಲ್ಲಿ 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 ಅಲ್ಲಿ. ಏ ಬಸವರಾಜ್ ಇಷ್ಟೇ.
ಹಾಯ್
But ಅದೊಂದು ಸಾಂಗ್ ಹಾಕಕ್ಕಾಗಲ್ವಲ್ಲ. ಗುಂಡನ ಗುಂಡನ
ಗುಂಡನ ಕೂಚಿ ಮಾಡೋಣ. ಆ, ಕುಚ್ಚಿ ಗೊಂಬೆ ಕುಚ್ಚಿ, ಗೊಂಬೆ ಕುಚ್ಚಿ.
ಏ
ಸರಿ ಮಾಡಿ.
ಅವಳು
ನೀನು ಈಚೆ ಬಾ.
Happy birthday to you. Happy birthday to you. Babu ಗುಂಡು.
ದೊಡ್ಡಪ್ಪ.
ಹ್ಞೂ
ಒಳ್ಳೊಳ್ಳೆ ಕಟ್ ಮಾಡಿ, ಒಮ್ಮೆ ಕಟ್ ಮಾಡೋದಲ್ಲ, ತಿನ್ನು ನೀನು.
ತಿನ್ನು. ಹ್ಞೂ, ಅಮ್ಮಡಿ ಅಲ್ಲಿ ಅಲ್ಲಿ ಫೋಟೋ ತೆಗಿತಾರೆ ಮಮ್ಮಡಿ.
ಹಮ್ ತಿನ್ನಿ, ಎಮ್ಮಿ ಎಮ್ಮಿ.
ತಿನ್ಬೇಕು.
ಚೆನ್ನಾಗಿದೆ ಕೇಕು.
ಗುಂಡು ಗುಂಡು ತಿಂದೇನು?
ಅರೆ, ಅವನ್ನ ಇಟ್ಕೊಳ್ಳಿ, ಅವನು ಬಿದ್ದೋಗ್ತಾನೆ.
ಗುಂಡು ತಿಂದೇನೆ? ಬೇಗ ಚೂರು.
ಅವಳು ತಿನ್ನಲ್ಲ ಅಂದ್ರೆ ತಿನ್ನಲ್ಲ.
ಚೂರು.
ಅವಳ ಕೈ.
ആ എനിക്ക് മമ്മൂട്ടിയെ ഇഷ്ടമാണ്. കുറച്ച് വേഗമായിട്ട് ഉള്ളേ വരണം.
ರಂಜಿತ್.
Birthday.
ಅದು ಎಲ್ಲರಿಗೂ ಆಗುತ್ತೆ, ಸಾಕ್ಬಿಡಿ.
<laughs>
ಬಾಬಾ, ಅದು ಬೇಡ.
ವಾವ್.
ಎಲ್ಲಿ ತೋರಿಸಿಗೊಮ್ಮೆ.
ಬಳೆ ಬಳೆ ಇಲ್ಲ.
ಬಳೆ.
ತಿಂತಾರೆ ಈಗ.
ಹಬ್ಬ ಸ್ಟೆಪ್ಪು.
ಕಡಿ ಮಗುಂಬೆ.
ಹ್ಞೂ, ನೀವು ವಿಡಿಯೋ ಮಾಡಿ, ನಾನು ಇಟ್ಕೋತೀನಿ.
ಅವಳು ಬಾಯಿ ಗೋವಿಂದ ಗೋವಿಂದ ಅಣ್ಣ ಕಟ್ಟು.
ಬೈಲಿ ಇಟ್ಕೋ ಬಾ. ಕಟ್ಟು ಅಣ್ಣಂಗೆ.
ಕಟ್ಟು ಕೆಳಗಿಂದ ಕಟ್ಟು. ಕಟ್ಟು.
ವೆರಿ ಗುಡ್.
ಇಟ್ಕೊಳಕ್ಕಿಲ್ಲ.
ಅಣ್ಣ ತಿನ್ಸಿ ಅಣ್ಣಂಗೆ.
ಅಣ್ಣ ಅಣ್ಣ ತಮ್ಮ ಚೂರು ಬೇಡ, ಗಟ್ಟಿ ಸಿಗೋಬಿಡುತ್ತೆ.
Thank you. Gift ಅಯ್ಯೋ ಮಗನೇ, ಅಕ್ಕಂದು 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 ಅಕ್ಕಂದು. ಓ ವಾ. ಮಮ್ಮಿ ಚಾಕಿ ಎಲ್ಲಿ? ಚಾಕಿ ಚಾಕಿ.
ಗುಂಡು.
ಅಲ್ಲ.
ಹಾಗೆಯೇ ಅವರು ನಮ್ಮ ಮನೇಲಿ ಉಳಿದಿದ್ರು. ನನ್ನ ತಂಗಿ ಹಾಗೆ ನನ್ನ ತಂಗಿ ಮಗ ಇಬ್ಬರು ಉಳಿದಿದ್ರು. ಬೆಳಗ್ಗೆ ಎದ್ದೇಳಬೇಕಾದ್ರೆ ಇದು ಸೀನು. ಅವನು ಬೇಗ ಎದ್ದಿದ್ದ. ಹಾಗೆಯೇ ನನ್ನ ಮಗಳಿಗೆ ಹಾಗೆ ನನ್ನ ಮಗಂಗೆ ಇಬ್ಬರಿಗೂ ಏಳಿಸ್ತಾ ಇದ್ದ. ನಿಧಾನಾಗಿ ಚೆನ್ನಾಗಿ ಏಳಿಸ್ತಿದ್ದ. ಅವನು ಏಳ್ಸಿರೋದಕ್ಕೆ ಆರಾಮಾಗಿ ಎದ್ದಿದ್ದಾರೆ. ಅದೇ ನಾವೇನಾರು ಏಳ್ಸಿದ್ರೆ ಅಳ್ತಾ ಇರ್ತಿದ್ಲು ನನ್ನ ಮಗಳು. ಅವನು ಏಳ್ಸಿರೋದಕ್ಕೆ ಆರಾಮಾಗಿ ನಗ ಆಡ್ಕೊಂಡಿದ್ಲು. ಅದನ್ನು ಅವನಿದಾನಲ್ಲ ಅಂತ ಹೇಳಿ ಖುಷಿಯಾಗ್ಬಿಡ್ತು ಅವಳಿಗೇನೆ. ತಮ್ಮನ. Good morning.
ಅದೇ ವಾಯ್ಸ್.
ಹ್ಞೂ, ಆಗತ್ತೆ.